ಕಾಲೆಳೆದು ನಕ್ಕಳು ಚಾರು. ಅದು ಯಾಕೋ ಒಂದೇ ಹೆಂಡತಿ ಜೊತೆಗೆ ಸಂಸಾರ ಬೋರ್ ಅನ್ನಿಸ್ತು, ಅದಕ್ಕೆ ಎಂದ ಬೇಬಿ. ಚಾರುಗೆ ಕೋಪ ಬಂತು. ಹೌದಾ, ಮ್ಯಾಟ್ರಿಮೋನಿಯಲ್ಲಿ ರಿಜಿಸ್ಟರ್ ಆಗಿ ಇನ್ನೂ ಒಳ್ಳೆ ಹುಡುಗಿರು ಸಿಗ್ತಾರೆ, ಆಮೇಲೆ ವಿಚಾರಿಸ್ತೀನಿ ನಿನ್ನ ಎಂದು ಸಿಡುಕಿ ಹೋಗಬೇಕು ಅಡ್ಡ ನಿಂತ. ಅವನನ್ನು ನೋಡಿ ಹಸುರ ಏನಿದು, ದಾರಿ ಬಿಡು ಎಂದು ಸಿಡುಕಿದ್ಲು. ಅದೆಂಗೆ ಕಳಿಸ್ಲಿ, ಅದೇನೋ ವಿಚಾರಿಸ್ಬೇಕು ಅಂದಲ್ಲ ಮಿಸ್ಸಸ್ ಬಿಬಿ, ವಿಚಾರಿಸಿ ಈಗಲೇ. ಹಾಗೆ ಮ್ಯಾಟ್ರಿಮೋನಿಗೆ ನಿಮ್ಮ ಅಮೃತ ಹಸ್ತದಿಂದಲೇ ರಿಜಿಸ್ಟರ್ ಮಾಡಿಕೊಡಿ ಪ್ಲೀಸ್ ಎಂದ. ಹಸುರ ಎಂದು ಚಾರು ಮಾತೆತ್ತುವ ಮುಂಚೆಯೇ, ಅಮ್ಮು ನೀವು ಹೋಗಿ, ಕ್ಯಾಪ್ಟನ್ ಕಾಯ್ತಿರ್ತಾರೆ, ಮಿಸ್ಸಸ್ ಬಿಬಿ ಹತ್ರ ಮಾತಾಡ್ಬೇಕು ನಾನು ಎನ್ನುತ್ತಾ ಚಾರುನೇ ನೋಡ್ತಿದ್ದ. ಅಮೂಲ್ಯಗೆ ನಗು ಬಂದ್ಬಿಟ್ಟಿತ್ತು. ಅವ್ರದ್ದು ಯಾವಾಗಲೂ ಕೋಲ್ಡ್ ವಾರ್ ಇದ್ದೇ ಇರುತ್ತದೆ ಅಂತ ಗೊತ್ತು ಅವಳಿಗೆ. ಆಯಿತು ಲಕ್ಕಿ, ಸರಿಯಾಗಿ ವಿಚಾರಿಸಿ ನಿಮ್ಮ ವೈಫಿನ ಎಂದು ಹೋದ್ಲು. ಅವಳು ಹೋದೊಡನೆ, ಮ್ಯಾಟ್ರಿಮೋನಿ ಬೇಕಾ, ಅಷ್ಟು ಬೋರಾದ್ನ ನಾನು, ಹೇಟ್ you ಅಸುರ, ಬಿಡು ಜಾಗ ಬಿಡು ಜಾಗ ಅಮ್ಮು ಎಂದು ಅವಳ ಕಡೆ ಹೊರಟವಳ.